ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಅತ್ತೆ ಸೊಸೆ ಅಡುಗೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನಮ್ಮ ಅಡುಗೆ ಮನೆಯಲ್ಲಿ ತುಪ್ಪರಕಾಯಿ ಬಜ್ಜಿಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿದ್ದೀನಿ, ಹಾಗೆ ಹೇಗೆ ಮಾಡ್ತೀನಿ ಅಂತ ನೋಡೋಕೆ ನೋಡೋದಕ್ಕಿಂತ ಮೊದಲು ದಯವಿಟ್ಟು ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ ಅಂತ ಕೇಳ್ತಾ, ಇದರಿಂದ ಏನಾಗುತ್ತೆ, ಸಬ್ಸ್ಕ್ರೈಬರ್ಸ್ ನನಗೆ ಹೆಚ್ಚಿಗೆ ಆದಂಗೆಲ್ಲ ನನಗೂ ಕೂಡ ಒಂದು ಒಳ್ಳೆ ಒಳ್ಳೊಳ್ಳೆ ರೆಸಿಪೀಸನ್ನು ಹಾಕಲಿಕ್ಕೆ ಸಪೋರ್ಟ್ ಮಾಡಿದ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಬನ್ನಿ ಇವಾಗ ನಾನು ತುಪ್ಪರಕಾಯಿ ಬಜ್ಜಿನ ಹೇಗೆ ಮಾಡ್ತೀನಿ ಅಂತ ನೋಡೋಣ. ನೋಡಿರಿ, ನಾವಿಲ್ಲಿ ಮೊದಲು ತುಪ್ಪರಕಾಯಿನ ರೌಂಡಾಗಿ ಹೆಚ್ಚಿಟ್ಕೊಂಡಿರಬೇಕು ಆಯಿತಾ. ತುಪ್ಪರಕಾಯಿನ ರೌಂಡಾಗಿ ಅಷ್ಟೊಂದು ತೆಳ್ಳಗೂ ಹೆಚ್ಚಿಗೋಬಾರ್ದು, ಹಾಗೆ ತುಂಬ ದಪ್ಪ ಕೂಡ ಇರಬಾರ್ದು. ಅವನ್ನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರಬೇಕು. ಕಟ್ ಮಾಡ್ಕೊಂಡ ನಂತರ ಅವನ್ನ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿಬಿಟ್ಟು ಅದಕ್ಕೆ ನಾವು ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಆಮೇಲೆ ಜೀರಿಗೆ ಪುಡಿ, ಒಂದು ಎಲ್ಲನೂ ಕೂಡಿ ನಾವು ಎರಡೆರಡು ಚಿಟಿಕೆಯನ್ನು ಹಾಕಬೇಕು. ಜೀರಿಗೆ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇವೆಲ್ಲವನ್ನು ಏನು ಮಾಡಬೇಕು ನಾವು ಅದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಟೇಸ್ಟ್ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಕೋಟಿಂಗ್ ಮಾಡ್ದೇ ನಾವು ಹಾಗೆ ಮಾಡಿದ್ರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಇದು ಚೆನ್ನಾಗಿ ಕೋಟಿಂಗ್ ಆದ ನಂತರ ಇದನ್ನು ಒಂದು ಐದು ನಿಮಿಷ ನೆನೆಸ್ಲಿಕ್ಕೆ ಬಿಟ್ಬಿಟ್ಟು ಇನ್ನೂ ಒಂದು ಪಾತ್ರೆಯಲ್ಲಿ ನಾವು ಒಂದು ಬೌಲ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡು ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಒಂದು ಅರ್ಧ ಟೀ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೋಬೇಕು. ಆಮೇಲೆ ಅಜ್ವಾನವನ್ನು ಕೈಯಲ್ಲಿ ಈ ಥರ ಇವಾಗೇನು ನಾನು ತೋರಿಸಿದ್ನಲ್ವ ಆ ಥರ ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದರೆ ಏನಾಗುತ್ತೆ, ಅದು ಅಜ್ವಾನದ್ದು ಅರೋಮಾ ಭಾಳ ಚೆನ್ನಾಗಿ ಬಿಡುತ್ತೆ. ಅದಕ್ಕೋಸ್ಕರ ನಾವು ಆ ರೀತಿ ಮಾಡಿ ಅದು ಆಮೇಲೆ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಸೋಡಾ, ಅಡುಗೆ ಸೋಡಾವನ್ನು ಬಳಸಬೇಕು. ಅದಾದಮೇಲೆ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ ಇವಾಗ ಒಂದು ಅರ್ಧ ಟೀ ಮೊದಲೇ ನಾನೊಂದು ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಿದ್ನಲ್ವ, ಅದಕ್ಕೆ ನಾವು ಏನು ಮಾಡಬೇಕು, ಹಿಟ್ಟಿಗೆ ಅಷ್ಟೊಂದು ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಇದೆಲ್ಲ ಹಾಕಿದ ನಂತರ ಸ್ವಲ್ಪ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಅದಾದಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೋಬೇಕು, ಒಮ್ಮಕ್ಲೆ ಜಾಸ್ತಿ ನೀರನ್ನು ಹಾಕ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವೇನು ಮಿರ್ಚಿಗೆ ಯೂಸ್ ಮಾಡ್ತಿರ್ತೀವಲ್ವ ಆ ಹದಕ್ಕೆ ನಾವು ಕಲಸ್ಕೋಬೇಕು. ತುಂಬ ತೆಳ್ಳಗೆ ಕಲಸ್ಕೊಂಡ್ರೆ ಏನಾಗುತ್ತೆ, ಅದು ತುಪ್ಪರಕಾಯಿಗೆ ಅಂಟೋದಿಲ್ಲ, ಜಾರಿ ಬಿದ್ದುಬಿಡುತ್ತೆ ಫ್ರೆಂಡ್ಸ್ ಹಿಟ್ಟು. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಸು ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ನಾವು ಅದಕ್ಕೆ ತುಪ್ಪರಕಾಯಿಗೆ ಕೋಟಿಂಗ್ ಬಂದಿರಬೇಕು ಹಿಟ್ಟು. ಆ ರೀತಿ ನಾವು ಕಲಸಿದ ನಂತರ ನಾವೇನು ಮಾಡಬೇಕು, ಇವು ರೌಂಡಾಗಿ ಹೆಚ್ಚಿಟ್ಕೊಂಡಿರ್ತೀವಲ್ವ ತುಪ್ಪರಕಾಯನ್ನು, ಅದನ್ನು ಹಿಟ್ಟಿನಲ್ಲಿ ಅದ್ಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾ ಅದು ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದಿರ್ತದಲ್ವ, ಅದನ್ನು ಆವಾಗ ನಾವು ಒಂದೊಂದಾಗಿ ನಾವು ಅದಕ್ಕೆ ಬಿಟ್ಟು ಅದನ್ನು ಹೈ ಫ್ಲೇಮಲ್ಲಿನೂ ನಾವು ಇವನ್ನ ಕರ್ಕೋಬಾರ್ದು. ಯಾಕಂದರೆ ಮೇಲೆ ಮಾತ್ರ ಚೆನ್ನಾಗಿ ಕರೆದು ಬಿಟ್ಟಿರುತ್ತೆ, ಒಳಗೆ ಏನಾಗುತ್ತೆ ಹಸಿ ಬಿಸಿಯಾಗಿರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತಂದರೆ ಸ್ಟಾರ್ಟಿಂಗ್ ಅಷ್ಟೇ ಹೈ ಫ್ಲೇಮಲ್ಲಿ ಇತ್ತು ಅಂತಂದರೆ ನಾವು ಹಾಕಿದ ತಕ್ಷಣ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ತುಂಬ ಸಣ್ಣ ಇಟ್ಟರೆ ಏನಾಗುತ್ತೆ, ಎಣ್ಣೆ ತುಂಬ ಹಿಡಿತವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕರಿಬೇಕು. ಚೆನ್ನಾಗಿ ಕರೆದ ನಂತರ ನಮಗೆ ಸೊ ತುಪ್ಪರಕಾಯಿ ಬಜ್ಜಿ ರೆಡಿ ಆಗುತ್ತೆ. ಇದನ್ನು ನಾವು ಮಂಡಕ್ಕಿ ಒಗ್ಗರಣೆ ಜೊತೆಗೆ ತಿನ್ಬೋದು ಅಥವಾ ಸಾಯಂಕಾಲ ಟೀ ಕುಡಿಯೋ ಹೊತ್ತಿಗೆ ಸ್ನ್ಯಾಕ್ಸ್ ಥರ ಕೂಡ ತಿನ್ಬೋದು. ಇದೇ ರೀತಿಯಾಗಿ ಉಳಿದ ಎಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ವ, ಅದೆಲ್ಲ ತುಪ್ಪರಕಾಯನ್ನು ಕೂಡ ನಾವು ಇದೇ ರೀತಿಯಾಗಿ ಕರಿಬೇಕಾಗುತ್ತೆ. ನೋಡಿರಿ ಫ್ರೆಂಡ್ಸ್, ಇನ್ನೂ ಒಂದು ಏನು ಮಾಡ್ರಿ ಅಂತಂದರೆ, ಈ ಒಂದು ಬಜ್ಜಿ ಆಗಲಿ ಮಿರ್ಚಿ ಆಗಲಿ ನಾವು ಬೆಳಗ್ಗೆ ಟಿಫಿನಿಗೆ ಅಥವಾ ಸಾಯಂಕಾಲ ಟೀ ಟೈಮಿಗೆ ಏನು ಮಾಡಿರ್ತೀವಲ್ಲ, ಆವಾಗ ಸ್ವಲ್ಪ ಒಂದು ಬೌಲ್ನಷ್ಟು ಏನಾದರೂ ಹಿಟ್ಟು ಎಕ್ಸ್ಟ್ರಾ ಉಳಿದಿದ್ರೆ, ಎಲ್ಲರೂ ಮನೇಲೆಲ್ಲರೂ ತಿಂದುಬಿಟ್ಟು ನಾವು ತಿಂದು ಎಕ್ಸ್ಟ್ರಾ ಏನಾದರೂ ನಮಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಉಳಿದಿದ್ರೆ, ಈಗ ನಾವೇನು ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಬಜ್ಜಿ ಅಥವಾ ಮಿರ್ಚಿ ಕರೆದಿಟ್ರೆ ಎಲ್ಲರೂ ತಿಂದುಬಿಟ್ಟಿರ್ತಾರೆ, ಯಾರಿಗೂ ಹಸಿವಿರೋದಿಲ್ಲ. ಆವಾಗ ಏನು ಮಾಡ್ತಾರೆ, ಅದನ್ನು ಅವು ಹಾಗೆ ಉಳ್ಕೊತಾವೆ. ಹಾಗಂತ ಇನ್ನೊಂದು ತಾಸು ಬಿಟ್ಟು ಅವ್ನ ಯಾರೂ ತಿನ್ನೋಂಗಿಲ್ಲ, ಯಾಕಂದ್ರೆ ಅವು ತಣ್ಣಗಾಗ್ಬಿಟ್ಟಿರ್ತಾವೆ. ಹಾಗಂತ ನಮಗೆ ಹಿಟ್ಟು ಚೆಲ್ಲಾಕೂ ಮನಸ್ಸು ಬರೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಅಂಥ ಟೈಮಲ್ಲಿ ನಾವು ಆ ಉಳಿದಿರೋ ಹಿಟ್ಟನ್ನು ಯೂಸ್ ಮಾಡ್ಕೊಂಬಿಟ್ಟು ನಾವು ಇನ್ನೂ ಒಂದು ರೆಸಿಪಿಯನ್ನು ಮಾಡ್ಕೋಬೋದು. ಸೊ ಆ ಇನ್ನೂ ಒಂದು ರೆಸಿಪಿ ನೋಡೋದಕ್ಕೆ ತ ಯಾರಿಗಾದರೂ ಇಷ್ಟ ಇದ್ದಲ್ಲಿ ದಯವಿಟ್ಟು ಅವರು ಕಮೆಂಟಲ್ಲಿ ನನಗೆ ಕೇಳಿ, ಆ ಒಂದು ರೆಸಿಪಿ ನಾವು ಯಾವ ಥರ ಮಾಡ್ಬೋದು ಅಂತ ನನಗೆ ಕಮೆಂಟಲ್ಲಿ ಕೇಳಿ. ಒಬ್ಬರು ಕೇವಲ ಯಾರಾದರೂ ಒಬ್ಬರು ಕೇಳಿದ್ರು ಕೂಡ ನಾನು ಅದನ್ನು ಖುಷಿಯಿಂದ ನಾನು ನೆಕ್ಸ್ಟ್ ಯಾವ್ದು ಯಾವಾಗಾದರೂ ನಮ್ಮ ಮನೆಯಲ್ಲಿ ಬಜೆ ಮಾಡಿದಾಗ ಆ ಹಿಟ್ಟಿಂದ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಹೊಸ ಯೂಟ್ಯೂಬರ್ಸ್ ಆಗಿರೋದ್ರಿಂದ, ಹೊಸದಾಗಿ ಚಾನಲನ್ನು ಓಪನ್ ಮಾಡಿರೋದ್ರಿಂದ, ಸೊ ನಮ್ಗೆ ಒಬ್ರು ಯಾರಾದರೂ ಕಮೆಂಟ್ ಮಾಡಿದ್ರು ಕೂಡ ನಮಗೆ ಖುಷಿನೇ ಆಗುತ್ತೆ. ಸೊ ನಾವು ಯಾವತ್ತೂ ಬೇಜಾರಂತೂ ಆಗಲ್ಲ, ಯಾರೂ ಮಾಡಿಲ್ಲ, ನಮಗೆ ತುಂಬ ಕಮೆಂಟ್ ಬರ್ತಾಯಿಲ್ಲ, ವ್ಯೂಸ್ ಬರ್ತಾಯಿಲ್ಲ ಅಂತ ಬೇಜಾರಾಗಲ್ಲ. ಸೊ ಟೈಮ್ ತೊಗೊಳುತ್ತೆ, ಟೈಮ್ ಅದಕ್ಕೆ ಒಂದು ಸ್ವಲ್ಪ ಯಾವುದಾದ್ರೂ ಆಗಲಿ ಸ್ಟೆಪ್ ಬೈ ಸ್ಟೆಪ್ ಹೋಗೋಣಂತ. ಕೇವಲ ಯಾರಾದರೂ ಒಬ್ಬರು ಕಮೆಂಟ್ ಮಾಡಿದ್ರು ಕೂಡ ನಾನು ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಸರಿ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿ ತನಕ take care, bye, have a nice day friends.